ಮತದಾರರಿಗೆ ಮತ ಚಲಾಯಿಸೋದಕ್ಕೆ ಅವಕಾಶವನ್ನೇ ನೀಡದೆ BJP ಚುನಾವಣೆಗಳನ್ನ ಗೆಲ್ತಾ ಇದೆಯಾ? ಮತದಾರರ ಪಟ್ಟಿಗೆನೆ ಕತ್ತರಿ ಹಾಕೋದು ಈಗ ಇವಿಎಂಗಳಿಗಿಂತ ದೊಡ್ಡ ಸಮಸ್ಯೆ ಆಗಿದೆಯಾ? ಮತದಾರರಿಗೆ ಮತ ಚಲಾಯಿಸೋದಕ್ಕೆ ಅವಕಾಶವನ್ನ ನೀಡದೇ ಇದ್ದಾಗ ಪ್ರಜಾಪ್ರಭುತ್ವ ಅನ್ನೋದಕ್ಕೆ ಏನು ಅರ್ಥ ಇದೆ? ಸಾಂಪ್ರದಾಯಿಕವಾಗಿ ವಿಪಕ್ಷಗಳನ್ನ ಬೆಂಬಲಿಸುವಂತ ಮತದಾರರ ಹೆಸರುಗಳನ್ನ ತೆಗೆದು ಹಾಕೋದಿಕ್ಕೆ BJP ಚುನಾವಣಾ ಅಧಿಕಾರಿಗಳ ಮೇಲೆ ಒತ್ತಡ ಹೇರ್ತಾ ಇದೆಯಾ? ಫಾರೂಖಾಬಾದ್, ಮೀರತ್ ಮತ್ತೆ ಚಾಂದಿನಿ ಚೌಕ್ ಲೋಕಸಭಾ ಕ್ಷೇತ್ರಗಳ ಕುರಿತಾದ ತನಿಖಾ ವರದಿಯಲ್ಲಿ ನ್ಯೂಸ್ ಲಾಂಡ್ರಿ ಕಂಡುಕೊಂಡಿರೋದೇನು? ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ಇರುವಂತಹ ನಿಯಮಗಳನ್ನ ಚುನಾವಣಾ ಆಯೋಗಗಳು ಹೇಗೆ ಉಲ್ಲಂಘಿಸಿವೆ? ಭಾರತೀಯ ಮತದಾರರು ತಮ್ಮ ಅತ್ಯಮೂಲ್ಯ ಮತದಾನದ ಹಕ್ಕನ್ನ ಕಳೆದುಕೊಳ್ಳೋದನ್ನ ಸಮರ್ಥಿಸೋದಿಕ್ಕೆ BJP ರೋಹಿಂಗ್ಯಾ ಬಾಂಗ್ಲಾದೇಶಿ ನಿರೂಪಣೆಯನ್ನ ಹರಡ್ತಾ ಇದೆಯಾ? ಮತದಾರರ ಪಟ್ಟಿ ತಿದ್ದುವಿಕೆ ಈ ಹೊಸ ಪ್ರವೃತ್ತಿಯ ಬಗ್ಗೆ ಹಿಂದಿನ ಚುನಾವಣಾ ಆಯುಕ್ತರು ಏನ್ ಹೇಳ್ತಾರೆ? ವಿಪಕ್ಷಗಳು ಇವಿಎಂನಲ್ಲಿ ಏನೋ ನಡೀತಾ ಇದೆ ಅಂತ ತಲೆ ಕೆಡಿಸ್ಕೊಂಡಿರುವಾಗ ಬಂದಿರುವಂತಹ ಹೊಸ ವರದಿಯೊಂದು ಇವಿಎಂಗೂ ಮೊದಲೇನೆ ಹೇಗೆ ಮತಗಳೇ ಇಲ್ಲದ ಹಾಗೆ ಮಾಡ್ಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಬೆಳಕು ಚೆಲ್ಲಿದೆ. ಇದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳ್ತೀವಿ. ನ್ಯೂಸ್ ಲಾಂಡ್ರಿ ಮಾಡಿರುವಂತಹ ಈ ಮಹತ್ವದ ತನಿಖಾ ವರದಿಯನ್ನ ಕನ್ನಡದಲ್ಲಿ ನಿಮ್ಮ ಮುಂದಿಡ್ತಾ ಇರೋದು Vartha Bharati ಚಾನೆಲ್ ಮಾತ್ರ. ಹಾಗಾಗಿ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಮತದಾರರ ಹೆಸರು ಸರಿಯಾದ ಪ್ರಕ್ರಿಯೆಯನ್ನ ಅನುಸರಿಸದೇನೆ ಪಟ್ಟಿಯಿಂದ ತೆಗೆದು ಹಾಕೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯ ಎಲ್ಲೆಡೆಗೆ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. ಈ ವರ್ಷದ ಆರಂಭದಲ್ಲಿ ಆಂಧ್ರ ಪ್ರದೇಶದಲ್ಲಿ ಮತದಾರರ ಹೆಸರನ್ನ ಪಟ್ಟಿಯಿಂದ ತೆಗೆದು ಹಾಕಿರೋದ್ರ ಬಗ್ಗೆ 70 ಪ್ರಕರಣಗಳು ದಾಖಲಾಗಿದ್ದವು. ಇನ್ನು ಚುನಾವಣೆ ನಡೆಯಲಿರುವಂತಹ ದೆಹಲಿಯಲ್ಲಿಯೂ ಕೂಡ ಮತದಾರರ ಹೆಸರನ್ನ ಅಳಿಸಿ ಹಾಕಿರುವಂತಹ ಆರೋಪಗಳಿವೆ. ಕಳೆದ ಕೆಲವು ತಿಂಗಳುಗಳಿಂದ ಮತದಾರರ ಪಟ್ಟಿಗಳ ಈ ತಿರುಚುವಿಕೆ ಇವಿಎಂ ತಿರುಚುವಿಕೆಗಿಂತಲೂ ಹೆಚ್ಚಿನ ಕಳವಳವನ್ನು ಹುಟ್ಟುಹಾಕಿದೆ. ಇದು 2024ರಲ್ಲೇ ಕಾಣಿಸ್ಕೊಳ್ತಾ ಇರುವಂತಹ ಸಮಸ್ಯೆ ಏನೂ ಅಲ್ಲ. ಇದು ಕಳೆದ ವರ್ಷ ಕೂಡ ಇಂಥದೇ ದೂರಿದ್ದಂತಹ PIL ಅನ್ನ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಲಾಗಿತ್ತು. ಆದ್ರೆ ಮತದಾರರಿಗೆ ಮುಂಚಿತವಾಗಿ ತಿಳಿಸದೇನೆ ಹೆಸರುಗಳನ್ನ ತೆಗೆಯಲಾಗೋದಿಲ್ಲ ಅಂತ ಚುನಾವಣಾ ಆಯೋಗ ಹೇಳಿತ್ತು. ಮತದಾರರ ಪಟ್ಟಿಗಳ ಪರಿಷ್ಕರಣೆ ಕುರಿತಾದಂತಹ ಚುನಾವಣಾ ಆಯೋಗದ ಕೈಪಿಡಿಯಲ್ಲಿರೋದನ್ನೇ ಆಯೋಗ ಉಲ್ಲೇಖ ಮಾಡಿತ್ತು. ಆದ್ರೆ ನಿಜವಾಗಿಯೂ ಈ ನಿಯಮದ ಪಾಲನೆ ಆಗ್ತಾ ಇದೆಯಾ? ಇದನ್ನ ಪತ್ತೆ ಮಾಡೋದಕ್ಕೆ ಅಂತಾನೆ ನ್ಯೂಸ್ ಲಾಂಡ್ರಿ 3 ಲೋಕಸಭಾ ಕ್ಷೇತ್ರಗಳಲ್ಲಿ ಸಮೀಕ್ಷೆಗಳನ್ನ ನಡೆಸಿದೆ. ಗೆಲುವಿನ ಅಂತರ ತೀರಾ ಕಡಿಮೆ ಮತ್ತು ತೀರಾ ಜಾಸ್ತಿ ದಾಖಲಾಗಿರುವಂತಹ ಕ್ಷೇತ್ರಗಳು ಅವಾಗಿವೆ. ಅತಿ ಹೆಚ್ಚು ಪ್ರಮಾಣದಲ್ಲಿ ಮತದಾರರ ಹೆಸರು ಅಳಿಸಲಾಗಿರೋದು ಕೂಡ ಅಲ್ಲಿ ಕಂಡು ಬಂದಿದೆ. ನ್ಯೂಸ್ ಲಾಂಡ್ರಿ ಆರಿಸಿಕೊಂಡಿದ್ದಂತಹ 3 ಕ್ಷೇತ್ರಗಳು ಅಂತ ಅಂದ್ರೆ ಉತ್ತರ ಪ್ರದೇಶದ ಫಾರೂಖಾಬಾದ್, ಮೀರತ್ ಮತ್ತೆ ದಿಲ್ಲಿಯ ಚಾಂದಿನಿ ಚೌಕ್. ಲಿಯೋನೆಲ್ ಮುಜೈ, ಫಾತಿಮಾ ಶಬೀಹ್ ಮತ್ತು ಸುನೀಲ್ ಯಾದವ್ ಅವರ ಸಂಶೋಧನೆ ಹಾಗೂ ಸುಮೇಧಾ ಮಿತ್ತಲ್ ಅವರು ಬರೆದಿರುವಂತಹ ತನಿಖಾ ವರದಿಯಲ್ಲಿ ಇರೋದೇನು, ಅದ್ರ ವಿವರಗಳನ್ನ ನಾವೀಗ ಕೊಡ್ತೀವಿ ನಿಮ್ಗೆ. ಉತ್ತರ ಪ್ರದೇಶದ ಫಾರೂಖಾಬಾದ್ನಲ್ಲಿ 32,000ಕ್ಕೂ ಹೆಚ್ಚು ಮತದಾರರನ್ನ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ. ಅಲ್ಲಿ ದಾಖಲಾಗಿದ್ದಂತಹ ಗೆಲುವಿನ ಅಂತರ ಕೇವಲ 2,678 ಮತಗಳು. ಅಲ್ಲಿ ಮೇಲ್ಜಾತಿಯ ಮತದಾರರಿರುವಂತಹ ಪ್ರದೇಶಗಳಿಗೆ ಹೋಲಿಕೆ ಮಾಡಿದ್ರೆ ಯಾದವ್, ಮುಸ್ಲಿಂ, ಶಾಕ್ಯ ಮತ್ತೆ ಜಾಟವ್ ಮತದಾರರು ವಾಸಿಸುವಂತಹ ಪ್ರದೇಶಗಳಲ್ಲಿನೇ ಹೆಚ್ಚು ಮತದಾರರ ಹೆಸರುಗಳನ್ನ ಆ ಒಂದು ಪಟ್ಟಿಯಿಂದ ತೆಗೆದು ಹಾಕಿರೋದು ಅಲ್ಲಿ ಕಂಡು ಬಂದಿದೆ.
ಮೀರತ್ನಲ್ಲಿ ನಕಲಿ ಮತದಾರರು ಹೆಚ್ಚಾಗಿದ್ದಾರೆ. BJP ಅಭ್ಯರ್ಥಿ ಸುಮಾರು 10,000 ಮತಗಳಿಂದ ಗೆದ್ದಂತಹ ಲೋಕಸಭಾ ಕ್ಷೇತ್ರದಲ್ಲಿ ಅಸ್ತಿತ್ವದಲ್ಲಿರುವಂತಹ ಮತದಾರರಲ್ಲಿ 27% ನಕಲಿ ಅನ್ನೋದು ಸಮೀಕ್ಷೆಯಲ್ಲಿ ಗೊತ್ತಾಗಿದೆ. ಈ ವರ್ಷ 1 ಲಕ್ಷಕ್ಕೂ ಹೆಚ್ಚು ಮತದಾರರನ್ನ ಸೇರಿಸಲಾಗಿದೆ. ಅಳಿಸುವಿಕೆ ಮತ್ತು ಸೇರಿಸುವಿಕೆ ಎರಡರಲ್ಲೂ ಕೂಡ ಕೆಲ ನಿರ್ದಿಷ್ಟ ಮಾದರಿಗಳನ್ನ ಅನುಸರಿಸಲಾಗಿರೋದು ಕಂಡು ಬಂದಿದೆ. ಪಂಜಾಬಿ ಮತ್ತು ಮೇಲ್ಜಾತಿ ಮತದಾರರಿಂದ ಕೂಡಿದಂತಹ ಚಾಂದಿನಿ ಚೌಕ್ನಲ್ಲಿ ಮತದಾರರ ಹೆಸರು ಅಳಿಸುವಿಕೆ ಪ್ರಮಾಣ ಮುಸ್ಲಿಂ ಮತ್ತೆ ಹಿಂದುಳಿದ ಮತದಾರರನ್ನ ಹೊಂದಿರುವಂತಹ ವಿಧಾನಸಭಾ ಕ್ಷೇತ್ರಗಳಿಗಿಂತ 3 ಪಟ್ಟು ಕಡಿಮೆ ಇದೆ. ಆದ್ರೆ ಅತಿ ಹೆಚ್ಚು ಹೆಸರುಗಳನ್ನ ತೆಗೆಯಲಾಗಿರುವಂತಹ 3 ಬೂತ್ಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ನೆರೆಹೊರೆಯ ಒಂದು ಬೂತ್ ಕೂಡ ಸೇರಿದೆ. ಅಂದ್ರೆ BJP ಗೆ ಮತ ಚಲಾಯಿಸುವಂತ ಸಾಧ್ಯತೆ ಕಡಿಮೆ ಇರುವಂತಹ ಧರ್ಮ ಮತ್ತೆ ಜಾತಿಯ ಮತದಾರರ ಪ್ರದೇಶಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಮತದಾರರ ಹೆಸರು ತೆಗೆದುಹಾಕಲಾಗಿರೋದು ಕಂಡು ಬಂದಿದೆ. ಇನ್ನು ಹೊಸದಾಗಿ ಸೇರಿಸಲಾಗಿರುವಂತಹ ಮತದಾರರಲ್ಲಿ ನಕಲಿಗಳೆಷ್ಟು ಅನ್ನೋದನ್ನ ಪತ್ತೆ ಮಾಡೋದಕ್ಕೆ ಸಮಗ್ರ ಪರಿಶೀಲನೆ ಅಗತ್ಯವಾಗಿದೆ. ಇನ್ನು ಹಲವಾರು ಮತದಾರರ ಪಟ್ಟಿ ಪರಿಷ್ಕರಣೆಗಳಲ್ಲಿ ಚುನಾವಣಾ ಆಯೋಗದ ಕೈಪಿಡಿಯ ಉಲ್ಲಂಘನೆ ಆಗಿರೋದು ಸ್ಪಷ್ಟವಾಗಿದೆ. 2%ಕ್ಕಿಂತ ಹೆಚ್ಚಿನ ಹೆಸರು ತೆಗಿಬೇಕಾಗಿರುವಂತಹ ಪ್ರಕರಣಗಳಲ್ಲಿ ಚುನಾವಣಾ ನೋಂದಣಿ ಅಧಿಕಾರಿ ವೈಯಕ್ತಿಕವಾಗಿ ಪರಿಶೀಲನೆ ಮಾಡೋದು ಕಡ್ಡಾಯವಾಗಿದೆ. ಆದ್ರೆ ಹಾಗೆ ನಡೀತಾ ಇದೆಯಾ ಅನ್ನೋದೇ ಪ್ರಶ್ನೆ. ದೆಹಲಿಯ ಚಾಂದಿನಿ ಚೌಕ್ನಲ್ಲಿ ಅಳಿಸಲಾದಂತಹ ಮತದಾರರಲ್ಲಿ ಗಮನಾರ್ಹ ಪ್ರಮಾಣದ ಮತದಾರರಿಗೆ ಅವ್ರ ಹೆಸರು ತೆಗೆಯಲಾಗೋದ್ರ ಬಗ್ಗೆ ನೋಟಿಸ್ ಅನ್ನೇ ಕಳಿಸಿರ್ಲಿಲ್ಲ ಅನ್ನೋದು ಅವರನ್ನ ಮಾತಾಡಿಸಿದಾಗ ಗೊತ್ತಾಗಿದೆ. ಫಾರೂಖಾಬಾದ್ನಲ್ಲಿ ಮತದಾರರ ಪಟ್ಟಿಯಿಂದ ತೆಗೆಯಲಾದವರಲ್ಲಿ 15%ಕ್ಕೂ ಹೆಚ್ಚು ಮಂದಿ ಇದೇ ಆರೋಪವನ್ನ ಮಾಡಿದ್ದಾರೆ. ಇಡೀ ಲೋಕಸಭೆ ಕ್ಷೇತ್ರದಲ್ಲಿ ಹೀಗೇನೆ ನಡೆದಿದ್ರೆ, ಮತದಾರರಿಗೆ ತಿಳಿಸದೇನೆ ಹೆಸರು ತೆಗೆದಿದ್ರೆ BJP ಗೆಲುವಿನ ಅಂತರ 2 ಪಟ್ಟು ಹೆಚ್ಚಾಗತ್ತೆ. ಮೀರತ್ನಲ್ಲಿ ಹೆಚ್ಚು ನಕಲಿ ಮತದಾರನ ಹೊಂದಿರುವಂತಹ ಒಂದು ಬೂತ್ನಲ್ಲಿ ಮತದಾನ ಪ್ರಮಾಣದಲ್ಲಿ ಭಾರಿ ದೊಡ್ಡ ಏರಿಕೆ ಕಂಡು ಬಂದಿದೆ. 2017ರ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ 1.6% ಮತದಾನ ಆಗಿತ್ತು. ಆದ್ರೆ 2022ರ ಚುನಾವಣೆಯಲ್ಲಿ 43% ಮತದಾನ ಆಗಿದೆ. 1.6% ಎಲ್ಲಿ, 43% ಎಲ್ಲಿ, ಇದೆಷ್ಟು ದೊಡ್ಡ ವ್ಯತ್ಯಾಸ ಗಮನಿಸಿ. BJP ಶಾಸಕರ ಪತ್ರಕ್ಕೂ ಈ ಮತದಾರರ ಹೆಸರು ಅಳಿಸುವಿಕೆಗಳಿಗೂ ಸಂಬಂಧ ಇದೆಯಾ ಅನ್ನೋದು ಕೂಡ ಇಲ್ಲಿ ದೊಡ್ಡ ಪ್ರಶ್ನೆ ಆಗಿದೆ. BJP ಶಾಸಕರ ಪತ್ರ ಕೂಡ ಈ ಪ್ರಕ್ರಿಯೆ ಮೇಲೆ ಪ್ರಭಾವವನ್ನು ಬೀರಿದೆ ಅಂತ ಹೇಳಲಾಗಿದೆ. ಘಟನೆಗಳನ್ನ ಸೂಕ್ಷ್ಮವಾಗಿ ನೋಡಿದ್ರೆ ಅದು ಸ್ಪಷ್ಟ ಕೂಡ ಹೌದು. ಶಾಸಕ ಸತ್ಯಪಾಲ್ ಸಿಂಗ್ ರಾಥೋಡ್ ಅವರು ಬೋಗಸ್ ಮತದಾರರಿದ್ದಾರೆ ಅಂತ ಹೇಳಿ ಕಳವಳವನ್ನು ವ್ಯಕ್ತಪಡಿಸಿ ಜಿಲ್ಲಾಡಳಿತಕ್ಕೆ ಪತ್ರ ಬರೆದಿದ್ರು. ಈ ಪತ್ರ ಕೂಡ ಚುನಾವಣಾ ಅಧಿಕಾರಿಗಳನ್ನ ಮತದಾರರನ್ನ ಮತದಾರರ ಪಟ್ಟಿಯಿಂದ ತೆಗೆದು ಹಾಕೋದಿಕ್ಕೆ ಪ್ರಾರಂಭಿಸುವಂತೆ ಪ್ರೇರೇಪಿಸ್ತಾ ಅನ್ನೋದು ಪ್ರಶ್ನೆ ಇಲ್ಲಿ. ಒಂದು ಪ್ರಕರಣದಲ್ಲಿ ಶಾಸಕರ ಪತ್ರ ಬಂದು 2 ವಾರಗಳಲ್ಲಿ ಅಲಿಗಂಜಿನ 4 ಬೂತ್ಗಳಿಂದ 277 ಮತದಾರನ ಪಟ್ಟಿಯಿಂದ ತೆಗೆದುಹಾಕಲಾಗಿತ್ತು. ಇಲ್ಲಿ ಪ್ರಮುಖವಾಗಿ ಯಾದವ, ಶಾಕ್ಯ, ಜಾಟವ್ ಮತ್ತೆ ಮುಸ್ಲಿಂ ಸಮುದಾಯದ ಮತದಾರರಿರುವಂತಹ ಈ ಬೂತ್ಗಳಲ್ಲಿ ಯಾವುದೇ ಔಪಚಾರಿಕ ಆಕ್ಷೇಪಣೆಗಳಿಲ್ಲದೆ ಸ್ವಯಂ ಪ್ರೇರಿತವಾಗಿ ಹೆಸರುಗಳನ್ನು ಕೂಡ ತೆಗೆಯಲಾಗಿತ್ತು ಅನ್ನೋದು ವಿಶೇಷ ಮತ್ತು ವಿಚಿತ್ರ. ಇದು ಕ್ಷೇತ್ರದ ಚುನಾವಣಾಧಿಕಾರಿಗಳು, ವಿಶೇಷವಾಗಿ ಬೂತ್ ಮಟ್ಟದ ಅಧಿಕಾರಿಗಳು, BJP ಶಾಸಕರು ಈ ಕುರಿತು ಪತ್ರ ಬರೆದ ನಂತರ ಹೆಸರು ತೆಗೆಯೋದಕ್ಕೆ ಅಪಾರ ಒತ್ತಡದಲ್ಲಿ ಕೆಲಸ ಮಾಡಿರೋದನ್ನು ಒಪ್ಕೊಂಡಿದ್ದಾರೆ. ಕೆಲವು ಬೂತ್ ಮಟ್ಟದ ಅಧಿಕಾರಿಗಳು ಜಿಲ್ಲಾಡಳಿತವು ಈ ಹೆಸರು ಅಳಿಸುವಿಕೆಗೆ ಕ್ರಮ ಕೈಗೊಳ್ಳುವಂತೆ ಒತ್ತಡವನ್ನ ಹೇರಿದೆ ಅಂತ ಕೂಡ ಆರೋಪ ಮಾಡಿದ್ದಾರೆ.
ಆದೇಶ ಪಾಲಿಸದೇ ಇದ್ರೆ ಸಂಬಳವನ್ನ ಕಡಿತಗೊಳಿಸೋದಾಗಿ ಬೆದರಿಕೆಯನ್ನ ಹಾಕಿದ್ರು ಅನ್ನುವಂಥದ್ದು ಬೂತ್ ಮಟ್ಟದ ಅಧಿಕಾರಿಗಳು ಆರೋಪ ಮಾಡಿದ್ದಾರೆ. ಅಳಿಸುವಿಕೆಗಳನ್ನ ಸ್ವತಂತ್ರವಾಗಿ ಅಥವಾ ಪಾರದರ್ಶಕವಾಗಿ ನಡೆಸಲಾಗಿಲ್ಲ ಅನ್ನೋದನ್ನ ಇದು ಸ್ಪಷ್ಟವಾಗಿ ಸೂಚಿಸ್ತಾ ಇದೆ. ಕೆಲವು ಸಂದರ್ಭಗಳಲ್ಲಿ ಬೂತ್ ಮಟ್ಟದ ಅಧಿಕಾರಿಗಳಿಗೆ ಅಳಿಸೋದಿಕ್ಕೆ ಹೆಸರುಗಳ ಪಟ್ಟಿಗಳನ್ನ ಕಳುಹಿಸಲಾಗಿತ್ತು ಅಂತ ಕೂಡ ವರದಿ ಆರೋಪ ಮಾಡಿದೆ. ಪಟ್ಟಿಯಲ್ಲಿ ಹೆಚ್ಚಾಗಿ ಸಾಂಪ್ರದಾಯಿಕವಾಗಿ ಸಮಾಜವಾದಿ ಪಕ್ಷದಂತಹ ವಿರೋಧ ಪಕ್ಷಗಳನ್ನ ಬೆಂಬಲಿಸುವಂತಹ ಸಮುದಾಯಗಳನ್ನ ಗುರಿಯಾಗಿಸಲಾಗಿತ್ತು ಅಂತ ಕೂಡ ಒಂದು ವರದಿ ಹೇಳಿದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮತದಾರರ ಹೆಸರು ತೆಗೆಯಲಾಗಿರೋದ್ರ ಬಗ್ಗೆ ನ್ಯೂಸ್ ಲಾಂಡ್ರಿ ಚುನಾವಣಾ ಆಯೋಗವನ್ನ ಕೇಳಿದಾಗ ಅಧಿಕಾರಿಯೊಬ್ರು ಆಯೋಗ ಮತದಾರರ ಪಟ್ಟಿಯಲ್ಲಿ ಜಾತಿ ಅಥವಾ ಧರ್ಮಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಡೇಟಾವನ್ನ ನಿರ್ವಹಿಸೋದಿಲ್ಲ ಅಂತ ಹೇಳಿದ್ದಾರೆ. ಯಾವುದೇ ಕ್ಷೇತ್ರದಲ್ಲಿ ಯಾವ ಧರ್ಮ ಅಥವಾ ಜಾತಿ ಪ್ರಾಬಲ್ಯ ಹೊಂದಿದೆ ಅನ್ನೋದನ್ನ ತೋರಿಸುವಂತ ಯಾವುದೇ ಡೇಟಾಬೇಸ್ ಅನ್ನ ಆಯೋಗ ಹೊಂದಿರೋದಿಲ್ಲ. SC ಕ್ಷೇತ್ರಗಳನ್ನ ಮಾತ್ರ ಗುರುತಿಸಲಾಗುತ್ತೆ ಅಂತ ಅವರು ಉತ್ತರಿಸಿದ್ದಾರೆ. ಮತದಾರರ ಪಟ್ಟಿಗಳ ನವೀಕರಣ ನಿರಂತರ ಪ್ರಕ್ರಿಯೆಯಾಗಿದ್ದು ಇದಕ್ಕಾಗಿ ಚುನಾವಣಾ ಆಯೋಗ ವಿವರವಾದಂತಹ ಮಾರ್ಗಸೂಚಿಗಳನ್ನ ಹೊಂದಿದೆ. ಅದರ ಪ್ರಕಾರ ಚುನಾವಣಾ ಆಯೋಗ ಸಾಮಾನ್ಯವಾಗಿ ಆಗಸ್ಟ್ನಲ್ಲಿ ಪರಿಷ್ಕರಣೆ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡುತ್ತೆ ಮತ್ತು ಜನವರಿಯಲ್ಲಿ ಅಂತಿಮ ಪಟ್ಟಿಯನ್ನ ಪ್ರಕಟಿಸುತ್ತೆ. ಮೊದಲ ಬೂತ್ ಮಟ್ಟದಲ್ಲಿ ಮನೆ ಮನೆಗೆ ಹೋಗಿ ಮತದಾರರ ಪರಿಶೀಲನೆ ಕೈಗೊಳ್ಳೋದಕ್ಕೆ ಒಂದು ತಿಂಗಳು ಕಳೆಯುತ್ತೆ. ಅದು ಆಗಸ್ಟ್ನಿಂದ ಸೆಪ್ಟೆಂಬರ್ವರೆಗಿನ ಅವಧಿ. ಅದಾದ ನಂತರ ಮತದಾರರ ಪಟ್ಟಿಯ ಮೊದಲ ಕರಡು ತಯಾರಿ ಆಗುತ್ತೆ, ವ್ಯತ್ಯಾಸಗಳನ್ನು ತೆಗೆದು ಹಾಕಲಾಗುತ್ತೆ. ಹಾಗೆ ಮತಗಟ್ಟೆಗಳ ಮರು ಜೋಡಿಸುವಿಕೆ ಇತ್ಯಾದಿಗಳಿಗಾಗಿ ಮತ್ತೊಂದು ತಿಂಗಳು ಕಳೆದು ಹೋಗುತ್ತೆ. ಸೆಪ್ಟೆಂಬರ್ನಿಂದ ಅಕ್ಟೋಬರ್ವರೆಗೆ ಇದು ನಡೆದ ಬಳಿಕ ಮೊದಲ ಕರಡನ್ನು ಸಾಮಾನ್ಯವಾಗಿ ಅಕ್ಟೋಬರ್ನ ಅಂತ್ಯದಲ್ಲಿ ಪ್ರಕಟಿಸಲಾಗುತ್ತೆ. ಅದಾದ ನಂತರದ ಅವಧಿಯಲ್ಲಿ ಸಾರ್ವಜನಿಕರು ಮತ್ತು ರಾಜಕೀಯ ಪಕ್ಷಗಳಿಗೆ ಆಕ್ಷೇಪಣೆಗಳನ್ನು ಎತ್ತೋದಕ್ಕೆ 30ರಿಂದ 45 ದಿನಗಳನ್ನ ನೀಡಲಾಗುತ್ತೆ ಮತ್ತು ಜಾಗೃತಿ ಅಭಿಯಾನಗಳನ್ನ ನಡೆಸಲಾಗುತ್ತೆ. ಜೊತೆ ಜೊತೆಯಲ್ಲೇನೆ ಜಿಲ್ಲಾಡಳಿತ ಎಲ್ಲವನ್ನ ಪರಿಶೀಲನೆ ಮಾಡುತ್ತೆ ಮತ್ತೆ ಡಿಸೆಂಬರ್ ಅಂತ್ಯದ ವೇಳೆಗೆ ಅಥವಾ ಘೋಷಣೆ ಮಾಡಲಾದಂತಹ ಗಡುವಿನ ಪ್ರಕಾರ ಅವುಗಳನ್ನ ವಿಲೇವಾರಿ ಮಾಡುತ್ತೆ. ಇಲ್ಲಿ ಅಂತಿಮವಾಗಿ ಮತದಾರರ ಪಟ್ಟಿಗಳನ್ನ ಜನವರಿಯಲ್ಲಿ ಪ್ರಕಟಿಸಲಾಗುತ್ತೆ. ಇದರ ಹೊರತಾಗಿ ಸಾರ್ವತ್ರಿಕ ಅಥವಾ ರಾಜ್ಯ ಚುನಾವಣಾ ವರ್ಷದಲ್ಲಿ ಈ ಪಟ್ಟಿಯನ್ನ ಮತ್ತಷ್ಟು ಪರಿಷ್ಕರಣೆ ಮಾಡಲಾಗುತ್ತೆ. ಮತದಾರರ ಪಟ್ಟಿಯ ಸಿದ್ಧತೆ, ನವೀಕರಣ ಮತ್ತೆ ಪರಿಷ್ಕರಣೆಗೆ ಸಂಬಂಧಪಟ್ಟ ಹಾಗೆ ಎಲ್ಲಾ ಪ್ರಕ್ರಿಯೆಗಳಲ್ಲಿ ರಾಜ್ಯ ಸರ್ಕಾರ, ವಿಶೇಷವಾಗಿ ಜಿಲ್ಲಾಧಿಕಾರಿಗಳ ಪಾತ್ರ ಬಹಳ ದೊಡ್ಡದಿರುತ್ತೆ. ಮತದಾರರ ಹೆಸರನ್ನ ಅಳಿಸೋದು ಸಾಮಾನ್ಯವಾಗಿ 3 ಸಂದರ್ಭಗಳಲ್ಲಿ: ಮತದಾರರು ಮರಣ ಹೊಂದಿದ್ರೆ, ವಿಳಾಸವನ್ನ ಬದಲಾಯಿಸಿದ್ರೆ ಅಥವಾ ಪಟ್ಟಿಗಳಲ್ಲಿ ನಕಲಿ ನಮೂದನ್ನ ಹೊಂದಿದ್ರೆ. ಮತದಾರರು ಮೃತಪಟ್ಟಿದ್ರೆ ಬೂತ್ ಮಟ್ಟದ ಅಧಿಕಾರಿ ಪರಿಶೀಲನೆಯನ್ನ ನಡೆಸ್ತಾರೆ ಅಥವಾ ಅವ್ರ ಮರಣ ಪ್ರಮಾಣ ಪತ್ರವನ್ನ ಸಂಗ್ರಹಿಸ್ತಾರೆ. ಬೇರೆ ಕಡೆಗೆ ನಿವಾಸವನ್ನ ಬದಲಾಯಿಸಿದ್ದಲ್ಲಿ ಚುನಾವಣಾ ನೋಂದಣಾ ಅಧಿಕಾರಿ ಅಂದ್ರೆ ERO ಮತದಾರರ ನಿವಾಸಕ್ಕೆ ನೋಟಿಸ್ ಅನ್ನ ಕಳುಹಿಸಬೇಕು ಮತ್ತು ಪ್ರತಿಕ್ರಿಯೆಯನ್ನ ನೀಡೋದಕ್ಕೆ 15 ದಿನಗಳನ್ನ ನೀಡಬೇಕು. ಆ ವಿಳಾಸದಲ್ಲಿ ವ್ಯಕ್ತಿ ಕಂಡು ಬಂದಿಲ್ಲ ಅನ್ನೋದಾದ್ರೆ ಅಥವಾ ಮತದಾರರು ನಿಗದಿತ ಸಮಯದೊಳಗೆ ಪ್ರತಿಕ್ರಿಯೆಯನ್ನ ನೀಡದೇ ಇದ್ರೆ ERO ಕ್ಷೇತ್ರ ಪರಿಶೀಲನೆಗಾಗಿ ಬೂತ್ ಮಟ್ಟದ ಅಧಿಕಾರಿಯನ್ನ ಅಂದ್ರೆ BLOನ ಕಳಿಸ್ಬೇಕು.
ಆಗ ಮಾತ್ರ ERO ಅಥವಾ ಮತದಾರರ ಹೆಸರನ್ನ ಅಳಿಸಬಹುದು. ಇನ್ನು ನಕಲಿ ನಮೂದಿರುವಂತಹ ಪ್ರಕರಣದಲ್ಲಿ BLO ಕ್ಷೇತ್ರ ಪರಿಶೀಲನೆ ನಡೆಸಬೇಕಾಗಿರುತ್ತೆ. BLOಗಳು ಮಾಡಿದ್ದನ್ನ ಮೇಲ್ವಿಚಾರಕರು ಪರಿಶೀಲನೆ ಮಾಡ್ತಾರೆ ಮತ್ತು ಮೇಲ್ವಿಚಾರಕರು ಪರಿಶೀಲಿಸಿದ್ದನ್ನ AERO ಮತ್ತೊಮ್ಮೆ ಪರಿಶೀಲನೆ ನಡೆಸ್ತಾರೆ. ಕಡೆಗೆ EROಗಳು ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಚುನಾವಣಾ ವರ್ಷದಲ್ಲಿ ಚುನಾವಣಾ ಆಯೋಗ ಸ್ವಯಂ ಪ್ರೇರಿತ ಅಳಿಸುವಿಕೆಗಳ ವಿರುದ್ಧ ಎಚ್ಚರವನ್ನು ವಹಿಸಬೇಕಾಗತ್ತೆ. ಈ ಪರಿಷ್ಕರಣೆಗಳ ಸಮಯದಲ್ಲಿ ಮತದಾರರು ತಮ್ಮ ಮನೆಯನ್ನ ಬದಲಾಯಿಸಿದ್ರೂ ಕೂಡ ಎಲ್ಲ ಪರಿಶೀಲನೆ ಬಳಿಕಾನೇ ಆಯೋಗ ಮತದಾರರ ಹೆಸರನ್ನ ತೆಗೆಯುತ್ತೆ. ಯಾಕಂತಂದ್ರೆ ಯಾವುದೇ ಮತದಾರರಿಗೆ ಮತದಾನದ ಹಕ್ಕನ್ನ ನಿರಾಕರಿಸಬಾರದು ಅನ್ನುವಂಥ ಉದ್ದೇಶ ಅಂತ ಮಾಜಿ ಚುನಾವಣಾ ಆಯುಕ್ತ ಅಶೋಕ್ ಲಾವಾಸ ಅವರು ಹೇಳ್ತಾರೆ. ಮತದಾರರ ಪಟ್ಟಿಗಳು ಬಹಳನೇ ಮುಖ್ಯ. ಅದಕ್ಕಾಗಿನೇ ಚುನಾವಣಾ ಆಯೋಗ ಪ್ರತಿ ವರ್ಷ ಮತದಾರರ ಪಟ್ಟಿಯಲ್ಲಿ ನಿಮ್ಮ ಹೆಸರನ್ನ ನೋಡ್ಕೊಳ್ಳಿ ಅಂತ ಪತ್ರಿಕೆಗಳಲ್ಲಿ ಬಹುಭಾಷೆಗಳಲ್ಲಿ ಜಾಹೀರಾತನ್ನ ನೀಡೋದಕ್ಕೆ ಕೋಟ್ಯಂತರ ರೂಪಾಯಿ ಖರ್ಚು ಮಾಡುತ್ತೆ. ಮತದಾರರ ಪಟ್ಟಿಯಲ್ಲಿ ಯಾವುದೇ ವ್ಯತ್ಯಾಸ ಅಥವಾ ದೋಷ ಕಂಡು ಬಂದ್ರೆ ತಡವಾಗುವ ಮೊದಲು ಸರಿಪಡಿಸೋದಿಕ್ಕೆ ಸಾಧ್ಯ ಇದೆ. ಆದ್ರೆ 99% ಜನರು ಅದನ್ನ ಪರಿಶೀಲಿಸೋದಿಲ್ಲ ಅಂತ ಮಾಜಿ ಮುಖ್ಯ ಚುನಾವಣಾ ಆಯುಕ್ತ SY Qureshi ಅವರು ಹೇಳ್ತಾರೆ. ನ್ಯೂಸ್ ಲಾಂಡ್ರಿ ತನ್ನ ಸಮೀಕ್ಷೆಗೆ ಕ್ಷೇತ್ರಗಳನ್ನ ಆರಿಸುವಾಗ 2024ರ ಲೋಕಸಭೆ ಚುನಾವಣೆಯಲ್ಲಿ BJP ಯ ಮೂರು ವಿಭಿನ್ನ ಗೆಲುವಿನ ಅಂತರವನ್ನು ಆಧಾರವಾಗಿ ತೆಗೆದುಕೊಂಡಿದೆ. ಇಲ್ಲಿ ಮೊದಲನೆಯದಾಗಿ ಪಕ್ಷದ ಗೆಲುವಿನ ಅಂತರ ಮತ ಹಂಚಿಕೆ 0.5%ಕ್ಕಿಂತ ಕಡಿಮೆ ಇರುವಂತಹ 19 ಲೋಕಸಭಾ ಸ್ಥಾನಗಳಿದ್ದು ಅವುಗಳಲ್ಲಿ 8 ಸ್ಥಾನಗಳನ್ನ BJP ಗೆದ್ದಿದೆ. ಅವುಗಳಲ್ಲಿ ಒಂದಾದಂತಹ ಈ ಫಾರೂಖಾಬಾದನ್ನ ಸಮೀಕ್ಷೆಗೆ ಆಯ್ಕೆ ಮಾಡಲಾಯಿತು. ಇನ್ನು ಎರಡನೇದಾಗಿ ಗೆಲುವಿನ ಅಂತರ 0.5% ರಿಂದ 1% ಮತಗಳ ನಡುವೆ ಇದ್ದಂತಹ ಎರಡು ಕ್ಷೇತ್ರಗಳು ಬಲೂರ್ಘಾಟ್ ಮತ್ತೆ ಮೀರತ್, ಇವೆರಡರಲ್ಲೂ BJP ಗೆದ್ದಿದ್ದು ಸಮೀಕ್ಷೆಗೆ ಮೀರತನ್ನ ಆಯ್ಕೆ ಮಾಡಲಾಯಿತು. ಇನ್ನು ಮೂರನೇ ಕ್ಷೇತ್ರ BJP ಗಣನೀಯವಾಗಿ ದೊಡ್ಡ ಪ್ರಮಾಣದ ಮತಗಳ ಹಂಚಿಕೆಯೊಂದಿಗೆ ಗೆದ್ದಿರುವಂತಹ ಚಾಂದಿನಿ ಚೌಕನ್ನ ಆಯ್ಕೆ ಮಾಡಿಕೊಳ್ಳಾಯಿತು. ಇನ್ನು ಫಾರೂಖಾಬಾದ್ನಲ್ಲಿ BJP ಯ ಮುಖೇಶ್ ರಜಪೂತ್ 2768 ಮತಗಳ ಅಲ್ಪ ಅಂತರದಿಂದ ಗೆದ್ದಿದ್ದಾರೆ. ಮೀರತ್ನಲ್ಲಿ ಅರುಣ್ ಗೋವಿಲ್ SPಯ ಸುನೀತಾ ವರ್ಮಾ ಅವರನ್ನ 10,585 ಮತಗಳಿಂದ ಸೋಲಿಸಿದ್ದಾರೆ. ಇನ್ನು ಚಾಂದಿನಿ ಚೌಕ್ನಲ್ಲಿ BJP ಯ ಪ್ರವೀಣ್ ಖಂಡೇಲ್ವಾಲ್ 90,000ಕ್ಕೂ ಹೆಚ್ಚು ಮತಗಳಿಂದ ಗೆದ್ದಿದ್ದಾರೆ. ಈ ಮೂರೂ ಲೋಕಸಭಾ ಕ್ಷೇತ್ರಗಳಲ್ಲಿನ 5,495ಕ್ಕೂ ಹೆಚ್ಚು ಮತಗಟ್ಟೆಗಳಲ್ಲಿ ಅಂತಿಮ ಮತದಾರರ ಪಟ್ಟಿಯನ್ನು ಸಮೀಕ್ಷೆ ಸಂದರ್ಭದಲ್ಲಿ ಪರಿಶೀಲಿಸಲಾಗಿದೆ. ಮತದಾರರ ಹೆಸರುಗಳನ್ನು ಹೆಚ್ಚಾಗಿ ಅಳಿಸಲಾಗಿರುವಂತಹ ವಿಧಾನಸಭಾ ಕ್ಷೇತ್ರಗಳು, ನಂತರ ಪ್ರತಿಯೊಂದು ಅಸೆಂಬ್ಲಿ ಕ್ಷೇತ್ರದಲ್ಲಿ ಅಳಿಸುವಿಕೆ ಶೇಕಡಾವಾರು ಗಮನಾರ್ಹವಾಗಿ ಹೆಚ್ಚಿರುವಂತಹ ಬೂತ್ಗಳನ್ನ ಆಯ್ಕೆ ಮಾಡಿಕೊಂಡು ಆ ಎಲ್ಲಾ ಪ್ರದೇಶಗಳಲ್ಲಿ 4,000ಕ್ಕೂ ಹೆಚ್ಚು ಮನೆಗಳನ್ನ ಸಂದರ್ಶಿಸಿ ಈ ವಿವರಗಳನ್ನು ಸಂಗ್ರಹಿಸಲಾಗಿದೆ. ಆ ಎಲ್ಲಾ ಬೂತ್ಗಳಲ್ಲಿ ಅಕ್ರಮವಾಗಿ ಮತದಾರರ ಹೆಸರನ್ನ ತೆಗೆಯಲಾಗಿದೆ ಅಂತ ಆರೋಪಗಳನ್ನ ಚುನಾವಣಾ ಆಯೋಗದ ಅಧಿಕಾರಿ ನಿರಾಕರಿಸಿದ್ದಾರೆ. ಸೂಕ್ತ ಪರಿಶೀಲನಾ ಪ್ರಕ್ರಿಯೆಗಳನ್ನ ಅನುಸರಿಸಿಯೇ ಹೆಸರನ್ನ ತೆಗೆಯಲಾಗಿದೆ ಅನ್ನೋದು ಅವ್ರ ಸ್ಪಷ್ಟನೆಯಾಗಿದೆ. ಜಾತಿ ಮತ್ತೆ ಧಾರ್ಮಿಕ ಆಧಾರದಲ್ಲಿ ಹೆಸರುಗಳ ಅಳಿಸುವಿಕೆ ಅಥವಾ ಹೊಸ ಮತದಾರರ ಸೇರ್ಪಡೆ ರಾಜಕೀಯ ಉದ್ದೇಶದಾಗಿರತ್ತೆ, ಅದನ್ನ ಒಪ್ಪುವಂತಿಲ್ಲ ಅಂತ ಹೇಳಿದ್ದಾರೆ ಖುರೇಶಿ. ಇಂಥ ನ್ಯೂನ್ಯತೆ ಪರಿಹರಿಸೋದು ಜಿಲ್ಲಾಡಳಿತದ ಕೆಲಸ ಆಗಿದೆ. ಮೊದಲು ಜಿಲ್ಲಾಧಿಕಾರಿ, ನಂತರ ರಾಜ್ಯದ CEO ಮತ್ತೆ ಚುನಾವಣಾ ಆಯೋಗ ಇದನ್ನ ಮಾಡಬೇಕು ಅಂತ ಅವ್ರು ಹೇಳ್ತಾರೆ. 2%ಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮತದಾರರ ಹೆಸರು ತೆಗೆಯಲಾಗಿರುವಂತಹ ಬೂತ್ಗಳಲ್ಲಿ ಪರಿಶೀಲನೆ ಕೊರತೆ ಇದ್ದು ಅದಕ್ಕೆ ಜಿಲ್ಲಾಡಳಿತ ಹೊಣೆ ಅಂತ ಹೇಳ್ತಾರೆ ಅಶೋಕ್ ಲಾವಾಸ.
ಇಡೀ ರಾಜ್ಯದಲ್ಲಿ ಜನಸಂಖ್ಯೆಗೆ ಸಂಬಂಧಪಟ್ಟಂತೆ ಎಷ್ಟು ಮತಗಳನ್ನು ಸೇರಿಸಲಾಗಿದೆ ಮತ್ತು ತೆಗೆಯಲಾಗಿದೆ ಅನ್ನೋದನ್ನ ಚುನಾವಣಾ ಆಯೋಗ ನೋಡುತ್ತೆ. ಆದ್ರೆ ಅದು ಯಾವುದೇ ಬೂತ್ವಾರು ವಿಶ್ಲೇಷಣೆಯನ್ನ ಮಾಡೋದಿಲ್ಲ. ಈ ಎಲ್ಲಾ ವಿಶ್ಲೇಷಣೆಯನ್ನ ಮಾಡೋದು EROಗಳ ಮೇಲೆ ಅವಲಂಬಿತವಾಗಿರುತ್ತೆ ಅಂತ ಹೇಳ್ತಾರೆ ಅವರು. ಇನ್ನು ರಾಜಕೀಯ ಪಕ್ಷಗಳು ಮತದಾರರ ಪಟ್ಟಿಗಳನ್ನು ಪರಿಶೀಲನೆ ಮಾಡಬೇಕು ಅನ್ನೋದು ಚುನಾವಣಾ ಆಯೋಗದ ಒತ್ತಾಯ ಆಗಿರುತ್ತೆ. ಮತದಾರರ ಸೇರ್ಪಡೆ ಅಥವಾ ಅಳಿಸುವಿಕೆಗಾಗಿ ಫಾರಂಗಳನ್ನು ಸಲ್ಲಿಸಬಹುದಾದಲ್ಲಿ ತಮ್ಮ ಬೂತ್ ಮಟ್ಟದ ಏಜೆಂಟ್ಗಳನ್ನ ನಿಯೋಜಿಸೋದಿಕ್ಕೂ ಕೂಡ ಇದು ಅನುಕೂಲ ಮಾಡಿಕೊಡುತ್ತೆ. ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿರುವಂತಹ ಕ್ಲಸ್ಟರ್ಗಳಲ್ಲಿ ಅವ್ರ ಪಾತ್ರ ನಿರ್ಣಾಯಕವಾಗುತ್ತೆ. ಇನ್ನು SP ಮುಖ್ಯಸ್ಥ ಅಖಿಲೇಶ್ ಯಾದವ್ BJPಯನ್ನು ಎದುರಿಸಬೇಕಾದ್ರೆ ಹೋರಾಟ ಬೂತ್ ಮಟ್ಟದಲ್ಲಿರಬೇಕು ಅಂತ ಇತ್ತೀಚೆಗೆ ಹೇಳಿರೋದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನು ನ್ಯೂಸ್ ಲಾಂಡ್ರಿ ಸಂಗ್ರಹಿಸಿದಂತಹ ಬೂತ್ ಮಟ್ಟದ ಏಜೆಂಟ್ಗಳ ಡೇಟಾ ಪ್ರಕಾರ ಕ್ಷೇತ್ರಗಳಾದ್ಯಂತ ಸ್ಥಿರವಾದಂತಹ ಏಜೆಂಟ್ಗಳ ಉಪಸ್ಥಿತಿ ಹೊಂದಿರುವಂತಹ ಏಕೈಕ ರಾಜಕೀಯ ಪಕ್ಷ BJP ಮಾತ್ರ. 2014ರಿಂದ ನಿಕಟ ಪೈಪೋಟಿಯ ಸ್ಥಾನಗಳಲ್ಲಿ BJP ಕಾಂಗ್ರೆಸ್ಗಿಂತ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಿದೆ ಅನ್ನೋದು ಕಂಡು ಬಂದಿದೆ. ಅಂದ್ರೆ ಉದಾಹರಣೆಗೆ ಚಾಂದಿನಿ ಚೌಕ್ ವಿಧಾನಸಭಾ ಕ್ಷೇತ್ರದ ಒಂದು ಕಡೆಯ 129 ಬೂತ್ಗಳಲ್ಲಿ BJP 89 ಸ್ಥಾನಗಳಲ್ಲಿ ಏಜೆಂಟ್ಗಳನ್ನ ಹೊಂದಿದೆ. AAP ಮತ್ತೆ ಕಾಂಗ್ರೆಸ್ ಏಜೆಂಟ್ಗಳನ್ನೇ ಹೊಂದಿಲ್ಲ ಅಲ್ಲಿ. ಮೀರತ್ ಜಿಲ್ಲೆಯಲ್ಲಿ 2758 ಬೂತ್ಗಳಿವೆ. BJP 1271 ಬೂತ್ಗಳಲ್ಲಿ ಏಜೆಂಟ್ಗಳನ್ನ ಹೊಂದಿದೆ. SP, Congress ಮತ್ತೆ BSP ಯಾವುದೇ ಏಜೆಂಟ್ಗಳನ್ನ ಹೊಂದಿಲ್ಲ. ಇನ್ನು ಫಾರೂಖಾಬಾದ್ನ ಅಲಿಗಂಜ್ ಮಾತ್ರನೇ ವಿಪಕ್ಷಗಳು ಉತ್ತಮ ರೀತಿಯಲ್ಲಿ ಏಜೆಂಟ್ಗಳನ್ನ ಹೊಂದಿರುವಂತಹ ಕ್ಷೇತ್ರ. 395 ಬೂತ್ಗಳಲ್ಲಿ SP ಎಲ್ಲಾ ಬೂತ್ಗಳಲ್ಲಿ ಏಜೆಂಟ್ಗಳನ್ನ ಹೊಂದಿದ್ರೆ BJP 360 ಹಾಗೆ BSP 45 ಮತ್ತೆ ಕಾಂಗ್ರೆಸ್ ಕೇವಲ 35 ಬೂತ್ಗಳಲ್ಲಿ ಪ್ರತಿನಿಧಿಗಳನ್ನ ಹೊಂದಿದೆ. ಇನ್ನು ಹೆಚ್ಚಿನ ಸಂದರ್ಭಗಳಲ್ಲಿ ಚುನಾವಣಾ ಮತ್ತೆ ಚುನಾವಣೇತರ ವರ್ಷಗಳಲ್ಲಿ ಮತದಾರರ ಅಳಿಸುವಿಕೆಯ ಬಗ್ಗೆ ಆಕ್ಷೇಪಣೆ ಎತ್ತೋದ್ರಲ್ಲಿಯೂ ಕೂಡ BJPನೇ ಸಕ್ರಿಯವಾಗಿರೋದ್ರ ಬಗ್ಗೆ ಅಧಿಕಾರಿಗಳು ಹೇಳೋದನ್ನ ನ್ಯೂಸ್ ಲಾಂಡ್ರಿ ವರದಿ ಉಲ್ಲೇಖ ಮಾಡಿದೆ. ಆದರೆ ರಾಜಕೀಯ ಪಕ್ಷಗಳು ಬೂತ್ ಮಟ್ಟದಲ್ಲಿ ಆಕ್ಷೇಪಣೆಗಳನ್ನ ಎತ್ತಬೇಕು ಅಂತ ಚುನಾವಣಾ ಆಯೋಗ ಹೇಳೋದು ತಪ್ಪು ಅಂತ ಕಾಂಗ್ರೆಸ್ ಸಂಸದ ಮತ್ತೆ ಅದರ ರಾಷ್ಟ್ರೀಯ ವಾರ್ ರೂಮ್ ಅಧ್ಯಕ್ಷರಾದಂತಹ ಸಸಿಕಾಂತ್ ಸೆಂಥಿಲ್ ಅವರು ಹೇಳ್ತಾರೆ. ಅವ್ರದ್ದು ಪಾತ್ರ ಇದೆ, ಆದ್ರೆ ಸೂಕ್ತ ತನಿಖೆ ಮಾಡಬೇಕಾದಂತ ಹಿರಿಯ ಮಟ್ಟದ ಅಧಿಕಾರಿ ಇದ್ದಾರೆ. ಅವರು ಮನೆ ಮನೆಗೆ ಹೋಗಿ ಪರಿಶೀಲನೆಯನ್ನ ನಡೆಸಬೇಕು. ಆದ್ರೆ ಅವರು ಸೂಕ್ತ ತನಿಖೆ ನಡೆಸದೆ ದೊಡ್ಡ ಪ್ರಮಾಣದಲ್ಲಿ ಮತದಾರರ ಹೆಸರನ್ನ ತೆಗೆದುಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಸೆಂಥಿಲ್ ಅವ್ರ ತಕರಾರು. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.